ನಾನಿವಾಗ ಮತ್ತೆ ನಿಮಗೆ ಎರಡನೇ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಭಕ್ತಾದಿಗಳು ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಬಳೆಹಣ್ಣನ್ನು ಎಸೆಯುತ್ತಿದ್ದಾರೆ. ಮತ್ತು ಭಕ್ತಾದಿಗಳು ಕೂಡ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಕೊಟ್ಟೂರೇಶ್ವರ ಎಲ್ಲ ಭಕ್ತಾದಿಗಳಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೊಟ್ಟೂರಿನ ರಥೋತ್ಸವ ಜರುಗಲಿದೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದಾರೆ ಕೊಟ್ಟೂರೇಶ್ವರ ರಥೋತ್ಸವಕ್ಕೆ. ಇನ್ನೇನು ದೇವರು ಬಂದ ಮೇಲೆ ರಥೋತ್ಸವ ಜರುಗಲಿದೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮ್ಯೂಸಿಕ್ನೊಂದಿಗೆ ವಿಡಿಯೋನ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಅಥವಾ ನಂದಿ ಕಂಬವನ್ನು ಹಿಡಿದುಕೊಂಡು ಭಕ್ತಾದಿಗಳು ಬರ್ತಾ ಇದ್ದಾರೆ. ನಂದಿಕೋಲನ್ನು ಕುಣಿಸುತ್ತಾ ಹಿಡಿದುಕೊಂಡು ಬಂದು ರಥವನ್ನು ಸುತ್ತುತ್ತಾರೆ ಭಕ್ತಾದಿಗಳು.
ಅದರ ಹಿಂದೆಯೇ ದೇವರು ಕೂಡ ಬರುತ್ತೆ. ದೇವರು ಬಂದ ಮೇಲೆ ದೇವರು ಕೂಡ ರಥವನ್ನು ಸುತ್ತಿಬಿಟ್ಟು ರಥವನ್ನು ಏರಿ ನಂತರ ರಥೋತ್ಸವ ಜರುಗಲಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಭಕ್ತಾದಿಗಳು ನಂದಿಕೋಲನ್ನು ಹಿಡಿದುಕೊಂಡು ರಥವನ್ನು ಸುತ್ತುತ್ತಾ ಇದ್ದಾರೆ.
ಮತ್ತು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಕೊಟ್ಟೂರು ಬಸವೇಶ್ವರ ರಥೋತ್ಸವಕ್ಕೆ ಭಕ್ತಾದಿಗಳು ಸೇರಿದ್ದಾರೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಬಿಲ್ಡಿಂಗನ್ನು ಸಹ ಹತ್ತಿಬಿಟ್ಟು ಕೊಟ್ಟೂರು ರಥೋತ್ಸವವನ್ನು ಭಕ್ತಾದಿಗಳು ವೀಕ್ಷಿಸುತ್ತಿದ್ದಾರೆ. ಈ ಕಡೆ ನಂದಿಕೋಲನ್ನು ಹಿಡಿದುಕೊಂಡು ಭಕ್ತಾದಿಗಳು ರಥದ ಮುಂದೆ ಕುಣಿಸುತ್ತಿದ್ದಾರೆ. ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಳ್ಳುವವರು ಕೂಡ ನಂದಿಕೋಲನ್ನು ಕುಣಿಸುವವರದ್ದು ವಿಡಿಯೋನ ಮಾಡ್ಕೊತಾ ಇದ್ದಾರೆ. ತುಂಬ ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟೂರು ಬಸವೇಶ್ವರ ರಥೋತ್ಸವಕ್ಕೆ ಭಕ್ತಾದಿಗಳು ದೂರದ ಊರಿನಿಂದ ಪಾದಯಾತ್ರೆಯನ್ನು ಮಾಡಿಕೊಂಡು ಕೊಟ್ಟೂರಿಗೆ ಬಂದು ಸೇರುತ್ತಾರೆ. ಇವಾಗ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಪಲ್ಲಕ್ಕಿ ಬರ್ತಾ ಇದೆ ನೋಡಿ. ಆ ಪಲ್ಲಕ್ಕಿಯಲ್ಲೇ ಕೊಟ್ಟೂರು ಶ್ರೀ ಬಸವೇಶ್ವರ ದೇವರು ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೊಟ್ಟೂರು ಜಾತ್ರೆ ಅಥವಾ ಕೊಟ್ಟೂರು ರಥೋತ್ಸವ ಜರುಗಲಿದೆ. ದೇವರನ್ನು ಸಹ ಬರಲಿಕ್ಕೆ ಆಗದೇ ಇರುವಷ್ಟು ಭಕ್ತಾದಿಗಳು ಸೇರಿದ್ದಾರೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಮತ್ತು ನಾನು ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಮ್ಯೂಸಿಕ್ನೊಂದಿಗೆ ವಿಡಿಯೋನ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಕೊಟ್ಟೂರು ಶ್ರೀ ಬಸವೇಶ್ವರ ದೇವರು ರಥೋತ್ಸವವನ್ನು ಸುತ್ತುತ್ತಾ ಇದೆ. ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿ ಅಂದ ಹಾಗೆ ಕೊಟ್ಟೂರು ದೊರೆಗೆ ನೀನೇ ಸರಿಸಾಟಿ ದೇವರೇ. ಅಷ್ಟು ವಿಜೃಂಭಣೆಯಿಂದ ಕೊಟ್ಟೂರು ರಥೋತ್ಸವ ಪ್ರತಿ ವರ್ಷವೂ ಕೂಡ ನೆರವೇರುತ್ತೆ.
ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ದೇವರಿಗೂ ಕೂಡ ಬಾಳೆಹಣ್ಣನ್ನು ಎಸೆಯುವವರು ಎಸೆಯುತ್ತಿದ್ದಾರೆ. ಮತ್ತು ಕೊಟ್ಟೂರು ದೇವರು ರಥವನ್ನು ಸುತ್ತುತ್ತಾ ಇರುವಾಗ ಭಕ್ತಾದಿಗಳು ಕೂಡ ದೇವರ ಹಿಂದೆಯೇ ರಥವನ್ನು ಸುತ್ತುತ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವರು ರಥವನ್ನು ಏರಿ ಕೊಟ್ಟೂರು ಶ್ರೀ ಬಸವೇಶ್ವರ ರಥೋತ್ಸವವು ಜರುಗಲಿದೆ. ಎಲ್ಲಿ ನೋಡಿದರಲ್ಲಿಯೂ ಭಕ್ತಾದಿಗಳೇ ಕಾಣುತ್ತಿದ್ದಾರೆ. ಎಲ್ಲಿಯೂ ಕೂಡ ನೋಡಲಿಕ್ಕೆ ಒಂದು ಜಾಗನೂ ಕೂಡ ಕಾಣುವುದಿಲ್ಲ. ಹಾಗೆ ಭಕ್ತಾದಿಗಳು ಕೂಡ ಎಲ್ಲೆಂದರಲ್ಲಿ ಎಲ್ಲಿ ಕಣ್ಣಿಗೆ ಕಾಣಿಸುವಷ್ಟು ನೋಡಿದರೂ ಕೂಡ ಬರೀ ಭಕ್ತಾದಿಗಳೇ ಕಾಣುತ್ತಿದ್ದಾರೆ. ನೀವೇ ವಿಡಿಯೋದಲ್ಲಿ ಗಮನಿಸಬಹುದು. ಮತ್ತು ಅಚ್ಚರಿ ಪಡುವ ವಿಷಯ ಏನಪ್ಪ ಅಂದರೆ, ಕೊಟ್ಟೂರು ಶ್ರೀ ಬಸವೇಶ್ವರ ದೇವರು ರಥವನ್ನು ಏರಿದ ಮೇಲೆ ಮೂಲ ನಕ್ಷತ್ರ ಅಂತ ಬರುತ್ತೆ ಫ್ರೆಂಡ್ಸ್. ಮೂಲ ನಕ್ಷತ್ರ ಬಂದ ತಕ್ಷಣ ರಥವು ಯಾರೂ ಕೂಡ ಎಳೆಯದೆ ತನ್ನಷ್ಟಕ್ಕೆ ತಾನೇ ಮೂರು ಉರುಳಿಕೆ ಉರುಳುತ್ತೆ ಫ್ರೆಂಡ್ಸ್. ಅದೇ ಕೊಟ್ಟೂರು ಶ್ರೀ ಬಸವೇಶ್ವರ ದೇವರ ಮಹಿಮೆ ಅಂತ ಹೇಳ್ಬೋದು. ನಾನು ಕೂಡ ಮೊದಲಿಗೆ ನಂಬಿರಲಿಲ್ಲ, ಸ್ವತಃ ನಾನೇ ನನ್ನ ಕಣ್ಣಿನಿಂದ ನೋಡಿದ್ದೇನೆ. ಯಾರೂ ಕೂಡ ಎಳೆಯದೆ ರಥವು ತನ್ನಷ್ಟಕ್ಕೆ ತಾನೇ ಮೂರು ಉರುಳಿಕೆಯನ್ನು ಉರುಳುತ್ತೆ ಫ್ರೆಂಡ್ಸ್. ಇದಕ್ಕೆ ಹೇಳೋದು ಫ್ರೆಂಡ್ಸ್, ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಅಂತ. ಅವಾಗಿನ ಕಾಲದಲ್ಲಿ ಹೇಳಿರುವಂಥ ಮಾತುಗಳು ಯಾವುದು ಕೂಡ ಸುಳ್ಳಲ್ಲ ಅಂತ ಇವಾಗಲೂ ಕೂಡ ನಿಜವಾಗಿದೆ. ನೀವೇ ವಿಡಿಯೋದಲ್ಲಿ ನೋಡ್ಬೋದು.
ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕೊಟ್ಟೂರು ಶ್ರೀ ಬಸವೇಶ್ವರ ರಥೋತ್ಸವ ಸ್ವಲ್ಪ ಮುಂದಕ್ಕೆ ಹೋಗಿದ ತಕ್ಷಣವೇ ಭಕ್ತಾದಿಗಳು ತಮ್ಮ ತಮ್ಮ ಊರಿಗೆ ಹೊರಡಲಿಕ್ಕೆ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾ ಇದ್ದಾರೆ. ಬಸ್ಸುಗಳು ಕೂಡ ತುಂಬ ರಶ್ ಇರೋದ್ರಿಂದ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟೂರು ಜಾತ್ರಾ ವಿಶೇಷ ಅಂತ ಬಸ್ಸುಗಳನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟೂರಿಗೆ ಬಿಟ್ಟಿದ್ದಾರೆ. ಎಲ್ಲ ಬಸ್ಸುಗಳು ಕೂಡ ತುಂಬಾ ರಶ್ ಇರೋದ್ರಿಂದ ನಿಧಾನಕ್ಕೆ ಚಲಿಸಿಕೊಂಡು ಹೋಗ್ತಾ ಇದ್ದಾರೆ. ಮತ್ತು ರೋಡ್ ಸೈಡಲ್ಲೂ ಕೂಡ ಭಕ್ತಾದಿಗಳು ಹತ್ತಿರ ಇರುವಂಥ ಊರಿಗೆ ನಡೆದುಕೊಂಡು ಹೋಗುತ್ತಿದ್ದಾರೆ. ವಿಡಿಯೋದಲ್ಲಿ ನೀವೇ ಗಮನಿಸಬಹುದು. ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್?
ಮತ್ತು ಯಾವುದೇ ಒಂದು ಅಡೆತಡೆ ಆಗದೆ ಭಕ್ತಾದಿಗಳು ನಿಧಾನ ಗತಿಯಲ್ಲಿ ಸಾಗುತ್ತಿದ್ದಾರೆ. ಮತ್ತು ಭಕ್ತಾದಿಗಳು ತಮ್ಮ ತಮ್ಮ ಊರನ್ನು ಸೇರೋ ಅಷ್ಟೊತ್ತಿಗೆ ತುಂಬ ಕತ್ತಲೆ ಆಗಿರುತ್ತೆ ಮತ್ತು ತುಂಬ ಹೆಚ್ಚಿನ ಸಮಯ ಆಗಿರುತ್ತೆ. ಯಾಕಪ್ಪ ಅಂದರೆ ರೋಡು ಸ್ವಲ್ಪನೂ ಬಿಡುವಿಲ್ಲದೆ ಭಕ್ತಾದಿಗಳು ನಡೆದುಕೊಂಡು ಮತ್ತು ಬಸ್ಸುಗಳು, ಕಾರುಗಳು, ಬೈಕುಗಳು ತುಂಬ ನಿಧಾನವಾಗಿ ಚಲಿಸಿಕೊಂಡು ಹೋಗೋದ್ರಿಂದ ಭಕ್ತಾದಿಗಳು ತಮ್ಮ ತಮ್ಮ ಮನೆಯನ್ನು ಸೇರೋದಕ್ಕೆ ತುಂಬಾ ಸಮಯ ಬೇಕಾಗುತ್ತೆ. ತುಂಬ ದೂರದ ಊರಿನಿಂದ ಬಂದಿರುತ್ತಾರೆ. ಸೊ ಹಾಗಾಗಿ ನಿಧಾನವಾಗಿ ಕೊಟ್ಟೂರು ಮುಗಿಯೋವರೆಗೂ ನಿಧಾನವಾಗಿ ಚಲಿಸಿಕೊಂಡೇ ಹೋಗಬೇಕಾಗುತ್ತೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಟ್ರಾಫಿಕ್ ಅಂದರೆ ತುಂಬಾ ಟ್ರಾಫಿಕ್ ಆಗಿರುತ್ತೆ ರೋಡು ಕೊಟ್ಟೂರಿಂದು. ಅದಕ್ಕಾಗಿ ನಿಧಾನವಾಗಿ ಮೆಲ್ಲಗೆ ಭಕ್ತಾದಿಗಳು ಸಾಗುತ್ತಿದ್ದಾರೆ. ನೀವೇ ಮುಂದೆ ವಿಡಿಯೋದಲ್ಲಿ ಗಮನಿಸಬಹುದು. ಮತ್ತು ಇದೇ ಥರ ಹೆಚ್ಚಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಬಾಯ್, ಟೇಕ್ ಕೇರ್.